ಎಲ್ಲ ಪತ್ರಕರ್ತರಿಗೆ ನಮಸ್ಕಾರ, ಕರ್ನಾಟಕದ ರಾಜ್ಯದ ಜನತೆಗೆ ನಮಸ್ಕಾರ. ಒಬ್ಬ ಅನಾಥ ಹುಡುಗ, ಒಬ್ಬ ಸಾಮಾನ್ಯ ಹುಡುಗ, ಬಡ ಕುಟುಂಬದ ಹುಡುಗ ಅವಕಾಶ ಸಿಕ್ಕಿ ರಾಜಕಾರಣಕ್ಕೆ ಬಂದರೆ ಏನಾಗುತ್ತೆ ಅಂದರೆ ಒಬ್ಬ Pradeep eshwar ಆಗ್ತಾನೆ, ಒಬ್ಬ ಆತ್ಮವಿಶ್ವಾಸದ ಎಮ್ ಎಲ್ ಎ ಆಗ್ತಾನೆ. ಕಳೆದ ಎರಡು ವರ್ಷದಲ್ಲಿ ಅಂದರೆ ಇಪ್ಪತ್ತೆರಡು ತಿಂಗಳಾಯಿತು ನಾನು ಶಾಸಕನಾಗಿ. ನನ್ನ ರಿಪೋರ್ಟ್ ಕಾರ್ಡನ್ನು ಜನರ ಮುಂದೆ ಇಡೋದು ನನ್ನ ಜವಾಬ್ದಾರಿ. ನಾನು chikkaballapur ಕ್ಷೇತ್ರದ ಶಾಸಕ. ನನ್ನ ಕ್ಷೇತ್ರದಲ್ಲಿ ಒಟ್ಟು ಮೂವತ್ತು ಪಂಚಾಯಿತಿ ಇದೆ, ಮುನ್ನೂರ ಅರವತ್ತಾರು ಹಳ್ಳಿ ಇದೆ. ನನ್ನ ಅಡ್ಮಿನಿಸ್ಟ್ರೇಷನ್ ಕೆಳಗಡೆ ಎರಡು ತಾಲೂಕು ಬರುತ್ತೆ, ಒಂದು chikkaballapur ತಾಲೂಕು, ಇನ್ನೊಂದು ಮಂಚೇನಹಳ್ಳಿ ತಾಲೂಕು. chikkaballapur ತಾಲೂಕಲ್ಲಿ ಇಪ್ಪತ್ತ್ಮೂರು ಪಂಚಾಯಿತಿ ಇದೆ, ಮುನ್ನೂರ ಮೂರು ಹಳ್ಳಿ ಇದೆ. ಮಂಚೇನಹಳ್ಳಿ ತಾಲೂಕಲ್ಲಿ ಏಳು ಪಂಚಾಯಿತಿ ಇದೆ, ಅರವತ್ತ್ಮೂರು ಹಳ್ಳಿ ಇದೆ. ಒಟ್ಟು ನನಗೆ ಮುನ್ನೂರ ಅರವತ್ತ ಆರು ಹಳ್ಳಿ ನನ್ನ ಕಂಟ್ರೋಲಿಗೆ ಬರುತ್ತೆ ನನ್ನ ಅಡ್ಮಿನಿಸ್ಟ್ರೇಷನ್ಗೆ. ಇದುವರೆಗೂ ಒನ್ ಬೈ ಥರ್ಡ್ ಸರಿಸುಮಾರು ನೂರು ಮೂವತ್ತು ಹಳ್ಳಿಗಳನ್ನ ನಾನು ಭೇಟಿ ಕೊಟ್ಟಿದ್ದೀನಿ. ಈಗ ನಾನು ಶಾಸಕನಾದ ಮೇಲೆ ಏನೆಲ್ಲ ಮಾಡಿದೆ ಅಂತ ರಾಜ್ಯದ ಜನತೆ ನೀವೇ ಜಡ್ಜ್ ಮಾಡಿ. ನಾನು ಯೋಚನೆ ಮಾಡಿದೆ, ನನ್ನ ಕ್ಷೇತ್ರದಲ್ಲಿ ಅರವತ್ತು ಸಾವಿರದ ನೂರ ಎಂಬತ್ತು ಮನೆ ಇದೆ. ಸೊ ಪ್ರತಿ ಮನೆಗೂ ಎಮ್ ಎಲ್ ಎ ರೀಚ್ ಆಗಲಿಲ್ಲ ಅಂದರೆ ಜನ ಕಷ್ಟ ಹಿಂಗೆ ಹೇಳ್ಕೊಂತಾರೆ, ಎಷ್ಟು ಜನ ಎಮ್ ಎಲ್ ಎ ಮನೆ ಹತ್ರ ಬಂದು ಕಷ್ಟ ಹೇಳ್ಕೊಳಕ್ ಸಾಧ್ಯ ಅಂತ ನಾನು ಗೆದ್ದ ಎರಡು ತಿಂಗಳಲ್ಲೇ ಪ್ರತಿ ಮನೆಗೂ ಒಂದು ಕ್ಯೂ ಆರ್ ಕೋಡ್ ಕೊಟ್ಟೆ. ಕ್ಯೂ ಆರ್ ಕೋಡ್ ವಿಶೇಷ ಏನು ಅಂದರೆ, ಇದನ್ನ ಡಿಜಿಟಲ್ chikkaballapur ಅಂತ ನಾಮಕರಣ ಮಾಡಿದೆ. ಏನು ಅಂದರೆ, ಈಗ ನಿಮ್ಮ ಮನೆಗೆ ನಾನೊಂದು ಕ್ಯೂ ಆರ್ ಕೋಡ್ ಪೇಸ್ಟ್ ಮಾಡಿದ್ದೀನಿ. ಬೆಂಗಳೂರಲ್ಲಿ ನನ್ನ ಆಫೀಸಲ್ಲಿ ಒಂದು ನಲವತ್ತು ಜನ ಟೆಲಿಕಾಲರ್ಸು, ಅಂದರೆ ಅದ್ರ ಬಗ್ಗೆ ಐಡಿಯಾ ಇರೋರು ವರ್ಕ್ ಮಾಡ್ತಿರ್ತಾರೆ. ಈಗ ಸಪೋಸ್ ನೀವು ನನ್ನ ಕ್ಷೇತ್ರದ ಜನತೆ, ನಿಮ್ಮ ಮನೆಗೆ ಒಂದು ಕ್ಯೂ ಆರ್ ಕೋಡ್ ಕೊಟ್ಟಿದ್ದೀನಿ. ನಿಮ್ಮ ಮನೆ ಹತ್ರ ಸ್ಟ್ರೀಟ್ ಲೈಟ್ ಪ್ರಾಬ್ಲಮ್ ಇರಲಿ, ಖಾತಾ ಪ್ರಾಬ್ಲಮ್ ಇರಲಿ, ಬಸ್ ಪ್ರಾಬ್ಲಮ್ ಇರಲಿ, ಚರಂಡಿ ಸಮಸ್ಯೆ ಏನೇ ಇರಲಿ, ನೀವು ಎಮ್ ಎಲ್ ಎಗೆ ಹೇಳ್ಬೇಕು. ಎಷ್ಟೋ ಸಂದರ್ಭದಲ್ಲಿ ಲೋಕಲಲ್ಲಿ ಸ್ಪಂದಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಎಮ್ ಎಲ್ ಎಗೆ ಹೇಳ್ಬೇಕು. ಆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಒಂದು ಕಂಪ್ಲೇಂಟ್ನ ನನ್ನ ಕ್ಷೇತ್ರದ ಜನ ನನಗೆ ಹಾಕೋರು. ಹಾಕಿದ ತಕ್ಷಣ ನನ್ನ ಟೀಮ್ ಏನು ನಲವತ್ತು ಜನರ ಟೀಮು ಆ ಕಂಪ್ಲೇಂಟ್ನ ರಿಸೀವ್ ಮಾಡ್ಕೊಂಡು ಡೌನ್ಲೋಡ್ ಮಾಡಿಕೊಂಡು ಸಂಬಂಧಪಟ್ಟ ಇಲಾಖೆಗೆ ಫಾರ್ವರ್ಡ್ ಮಾಡಿ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಆ ಸಮಸ್ಯೆನ ಸಾಲ್ವ್ ಮಾಡೋದು. ಇದುವರೆಗೂ ನಾನು ಡಿಜಿಟಲ್ chikkaballapur ದ ಮುಖಾಂತರ ಐದು ಸಾವಿರಕ್ಕೂ ಹೆಚ್ಚು ಸಮಸ್ಯೆಗಳನ್ನ ಬಗೆಹರಿಸಿದ್ದೀನಿ. ಮತ್ತು ಯಾವ್ಯಾವ ಸಮಸ್ಯೆ ಹಾಕಿದ್ರು ಎಂಟೈರ್ ಡೀಟೇಲ್ಸು ಕರ್ನಾಟಕದ ಜನರ ಮುಂದೆ ಇಡ್ತಿದ್ದೀನಿ. ಜಸ್ಟ್ ಡಿಜಿಟಲಿ ಐದು ಸಾವಿರ ಕುಟುಂಬಗಳನ್ನ ನಾನು ರೀಚ್ ಆಗಿದ್ದೀನಿ. ಅದು ಅವ್ರ ಸಮಸ್ಯೆ ಒಂದು ಸ್ಟ್ರೀಟ್ ಲೈಟಿಂದ, ಚರಂಡಿ ಸಮಸ್ಯೆಯಿಂದ, ಮತ್ತೆ ರೋಡ್ ಸಮಸ್ಯೆಯಿಂದ, ಮತ್ತೆ ಎಲ್ಲೋ ಕರೆಂಟ್ ವೈರ್ ಹೋಗಿರುತ್ತೆ, ಮತ್ತೆ ಏನೋ ಸಮಸ್ಯೆ ಆಗಿರುತ್ತೆ, ಇಂಥ ಪ್ರತಿಯೊಂದಕ್ಕೂ ನಾನು ಸ್ಪಂದಿಸಿದ್ದೀನಿ. ಕಳೆದ ಎರಡು ವರ್ಷದಲ್ಲಿ ಮೋರ್ ದೆನ್ ಫೈವ್ ತೌಸಂಡ್ ನಾನು ಡಿಜಿಟಲಿ ಸಾಲ್ವ್ ಮಾಡಿದ್ದೀನಿ. ಈ ಈ ಡಿಜಿಟಲಿ ಸಾಲ್ವ್ ಮಾಡೋಕ್ಕೆ ನಾನು ಡೈಲಿ ಎರಡು ತಾಸು ಇದನ್ನು ಸ್ಪೇರ್ ಮಾಡೋಕ್ಕೆ ಮತ್ತೆ ಇವ್ರನ್ನ ಮಾತಾಡೋದಕ್ಕೆ ನನ್ನ ದಿನನಿತ್ಯದ ಜೀವನದಲ್ಲಿ ಮಿಡುಪಾಗಿಟ್ಟಿದ್ದೀನಿ. ಇದು ಮೊದಲನೇದು. ಜನ ಕ್ವಶನ್ ಕೇಳ್ಬೋದು, ಏನಪ್ಪ ಎಷ್ಟು ಜನಕ್ಕೆ ಮೊಬೈಲ್ ಇರುತ್ತೆ, ಎಷ್ಟು ಜನ ಕ್ಯೂ ಆರ್ ಕೋಡಲ್ಲಿ ನೀನು ಕಂಪ್ಲೇಂಟ್ ಹೇಳ್ತಾರೆ, ಎಲ್ರಿಗೂ ಅದು ಬರಬೇಕಲ್ಲ ಅಂತ. ಕರೆಕ್ಟ್. ಎಜುಕೇಟೆಡ್ಸ್ಗೆ ಯಾರು ಎಮ್ ಎಲ್ ಎನ್ ಬಂದು ಭೇಟಿ ಮಾಡೋಕ್ಕೆ ಕಷ್ಟ ಆಗುತ್ತೋ ಅವರಿದು ನಮ್ಮೂರಿಗೆ ನಮ್ಮ ಶಾಸಕರು ಅಂತ. ಇದು ದೇಶದ ರಾಜಕಾರಣದಲ್ಲಿ ಇಂಥ ಒಂದು ಕಾರ್ಯಕ್ರಮ ಯಾರೂ ಮಾಡಿರಲಿಲ್ಲ.
ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ನನ್ನನ್ನು ಅಭಿನಂದಿಸ್ತಾ ಇದ್ದಾರೆ. ಅದರ ಟ್ವೀಟ್ ಮಾಡಿರೋ ಕಾಪಿನೂ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಏನಿದು ನಮ್ಮೂರಿಗೆ ನಮ್ಮ ಶಾಸಕರು? ಸರ್, ಮೊದಲೆಲ್ಲ ಎಮ್ ಎಲ್ ಎಗಳು ಜನರಲ್ ಆಗಿ ಏನಾಗೋದು, ಪಂಚಾಯತಿ ಹೆಡ್ ಕ್ವಾರ್ಟರ್ಲ್ಲೂ ಕೂತ್ಕೊಳ್ಳೋರು. ಪಂಚಾಯತಿ ಹೆಡ್ ಕ್ವಾರ್ಟರ್ ಅಲ್ಲಿ ಯಾವಾಗ ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗೋದು, ಸ್ವಾಗತ ವಂದನಾರ್ಪಣೆ ಮುಗಿಯೋಷ್ಟೊತ್ತಿಗೆ ಒಂದೂವರೆ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು. ಆ ಪಂಚಾಯತಿ ಕೆಳಗೆ ಬರೋ ಇಪ್ಪತ್ತು ಇಪ್ಪತ್ತೈದು ಹಳ್ಳಿ ಜನ ಬಂದು ಅರ್ಜಿ ಕೊಡೋದು ಕಷ್ಟ ಆಗೋದು. ನಾನೇನ್ ಮಾಡ್ತೀನಿ, ಪ್ರತಿದಿನ ಬೆಳಗ್ಗೆ ಮೂರುವರೆಗೆ, ಅಂದ್ರೆ ವಾರಕ್ಕೆ ಎರಡರಿಂದ ಮೂರು ದಿನ ನಮ್ಮೂರಿಗೆ ನಮ್ಮ ಶಾಸಕ ಮಾಡ್ತೀನಿ. ಮೂರುವರೆಗೆದ್ದು ಕ್ಷೇತ್ರದಲ್ಲಿ ಐದು ಗಂಟೆಗೆದ್ದು ಆರು ಆರೂವರೆಗೆ ಪ್ರತಿ ಹಳ್ಳಿಗೆ ಎಂಟೈರ್ ತಾಲೂಕ್ ಅಡ್ಮಿನಿಸ್ಟ್ರೇಷನ್ನ tahsildar, E O, food inspector, revenue inspector, surveyor, circle inspector, sub inspector, ಮೂವತ್ತಕ್ಕೂ ಹೆಚ್ಚು ಇಲಾಖೆ ಅಧಿಕಾರಿಗಳನ್ನ ಒಂದು ಹಳ್ಳಿಗೆ ಕರ್ಕೊಂಡು ಹೋಗ್ತೀನಿ. ನಾನು ಹಳ್ಳಿಯಲ್ಲಿ ಯಾವುದೇ ಕಾರಣಕ್ಕೆ ಸ್ಟೇಜ್ ಹಾಕಕ್ಕೆ ಬಿಡಲ್ಲ, welcome send off ಇದು ಯಾವುದು ಮಾಡಕ್ ಬಿಡಲ್ಲ. ಕಾರಣ, ಒಂದು ಎಮ್ ಎಲ್ ಎ ಊರಿಗೆ ಬರ್ತಾನೆ ಅಂದ್ರೆ ನನ್ನ ಕಾರ್ಯಕರ್ತ ಅವ್ನು ಕೂಲಿ ಮಾಡಿ ಎತ್ತಿಟ್ಕೊಂಡಿರೋ ದುಡ್ಡಲ್ಲಿ ಸ್ಟೇಜ್ ಹಾಕ್ಸಕ್ಕೆ ಅಂತ ಕಾಸು ಖರ್ಚು ಮಾಡ್ಕೊಂಡ್ಬಿಡ್ತಾನೆ. ನನ್ನ ಕಾರ್ಯಕರ್ತನಿಗೂ ಹೊರೆ ಆಗಬಾರ್ದು, ಮತ್ತೆ ಜನಸಾಮಾನ್ಯರಿಗೂ ಹೊರೆ ಆಗಬಾರ್ದು. ಸಿಂಪಲ್ ಆಗಿ ಮೂವತ್ತಕ್ಕೂ ಹೆಚ್ಚು ಇಲಾಖೆಯ ಕೆ ಎಸ್ ಅಧಿಕಾರಿಗಳನ್ನ ನೆಲದ ಮೇಲೆ ಅವ್ರ ಜೊತೆ ನಾನು ಚಾಪೆ ಮೇಲೆ ಕೂತ್ಕೊಂಡು ಇದುವರೆಗೂ ನೂರ ಮೂವತ್ತು ಹಳ್ಳಿಗೆ ಹೋಗಿ ಪ್ರತಿ ಹಳ್ಳಿಯಲ್ಲಿ ಸ್ಮಶಾನಕ್ಕೆ ಜಾಗ ಇಲ್ವಾ, ಸರ್ವೆ ಪೆಂಡಿಂಗ್ ಇದೆಯಾ, ಫೋ ಆಧಾರ್ ಕಾರ್ಡ್ ಅಪ್ಡೇಷನ್ ಇದೆಯಾ, ಇಲ್ಲ ಫುಡ್ ಪೆನ್ಷನ್ ಬರ್ತಾ ಇಲ್ವಾ, ಇಲ್ಲ ಓಲ್ಡ್ ಪೆನ್ಷನ್ ನಿಂತೋಗಿದೆಯಾ, ಕೆ ವೈ ಸಿ ಪ್ರಾಬ್ಲಮ್ ಇದೆಯಾ, ಇಲ್ಲ ಏನಾದರೂ ನಿಮ್ಮದು ಜಮೀನ್ ತಕರಾರು ಇದೆಯಾ, ಅಷ್ಟು ಡೀಟೇಲ್ಸ್ನ ತಾಲೂಕ್ ಕಚೇರಿನ ಕರ್ಕೊಂಡೋಗಿ, ನಾಡ ಕಚೇರಿ ಲ್ಯಾಪ್ಟಾಪ್ ಪ್ರಿಂಟೌಟು ತಗೊಂಡೋಗಿ ನೂರಾರು ಸಮಸ್ಯೆಗಳನ್ನ ಪರಿಹರಿಸಿದ್ದೀನಿ. ಈಗೊಂದು ಪ್ರಶ್ನೆ ಬರುತ್ತೆ, ನೀವು ಊರಿಗೆ ಹೋಗ್ಬಿಟ್ಟು ಏನೋ ಸಾಲ್ವ್ ಮಾಡ್ಬಿಡ್ತೀರಾ, ಅವ್ರು ಕೇಳಿದ್ದೆಲ್ಲ ಕೊಡಿಸಿದ್ದೀರಾ? ಎಸ್, ಯಾವ ಸರ್ವೆ ಕೇಳಿದ್ದೀರೋ ಸರ್ವೆ ಮಾಡಿಸಿದ್ದೀನಿ, ಸ್ಮಶಾನದ ಒತ್ತುವರಿನ ತೆರವುಗೊಳಿಸಿದ್ದೀನಿ. ಒಂದು ಆ ಊರಿಗೆ ರಸ್ತೆ ಬೇಕು, ಚರಂಡಿ ಬೇಕು ಅಂತ ಕೇಳಿದ ಅದಕ್ಕೆಲ್ಲ ಅನುದಾನ ಹಾಕಿದ್ದೀನಿ. ಮೂವತ್ತೇಳು ಕೋಟಿ ಅನುದಾನ ನಾನು ತಗೊಂಡು ಹಾಕಿದ್ದೀನಿ. ಆರ್ಡರ್ ಕಾಪಿ ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಗಂಟಿಗಾನಹಳ್ಳಿ ಸುಬ್ರಾಯನಹಳ್ಳಿಗೆ ಹೋದೆ, ಅವ್ರು ಹೇಳಿದ್ರು ಸ್ವತಂತ್ರ ಬಂದಾಗಿಂದ ಅವ್ರಿಗೆ ರಸ್ತೆನೇ ಇಲ್ಲ ಅಂತ ಊರಿಗೆ ಎರಡು ಹಳ್ಳಿಗೆ ಎರಡೂವರೆ ಕೋಟಿ ಹಾಕಿ ರಸ್ತೆ ಹಾಕ್ಸಿದ್ದೀನಿ. ಈ ಅನುದಾನ ನನ್ನ ಸರ್ಕಾರದಲ್ಲಿ ನನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹತ್ರ ಎತ್ಕೊಂಡೋಗಿ ಮೂವತ್ತೇಳು ಕೋಟಿ ಈ ಹಳ್ಳಿಗಳಿಗೆ ಅನುದಾನ ಹಾಕಿದ್ದೀನಿ. ಅದ್ರ ಕಾಪಿನೂ ಇಲ್ಲಿ ಇಟ್ಟಿದ್ದೀನಿ. ಇದು ನಮ್ಮೂರಿಗೆ ನಮ್ಮ ಶಾಸಕ. ಈಗ ನೂರ ಮೂವತ್ತು ಹಳ್ಳಿವರೆಗೂ ನಾನು ಮುಟ್ಟಿದ್ದೀನಿ. ಇನ್ನ ನನಗೆ ಮುನ್ನೂರ ಅರವತ್ಮೂರು ಹಳ್ಳಿಯಲ್ಲಿ ಇನ್ನೂ ಒನ್ ಬೈ ಥರ್ಡ್ ಮುಗಿದಿದೆ, ಇನ್ನ ಟೂ ಬೈ ಥರ್ಡ್ ಪೆಂಡಿಂಗ್ ಇದೆ. ಅದನ್ನ ಇನ್ನ ಒಂದು ವರ್ಷದಲ್ಲಿ ಮುಗಿಸ್ತೀನಿ. ಇದು ಸೆಕೆಂಡ್. ಹಾಗಾದ್ರೆ ಟೌನಲ್ಲಿ ಏನ್ ಮಾಡ್ತೀರಾ Pradeep eshwar ಅವರೇ? ನಮಸ್ತೆ chikkaballapur ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಇದುವರೆಗೂ chikkaballapur ದ ಹನ್ನೆರಡು ವಾರ್ಡಲ್ಲಿ ಮನೆ ಮುಂದೆ ಹೊಸ್ತಿಲ್ ಮುಂದೆ ಹೋಗಿ ನಿಂತ್ಕೊಂಡು, ಅಣ್ಣ ನಿಮ್ ಕಷ್ಟ ಇದೆಯಾ, ಅಕ್ಕ ನಿಮ್ ಕಷ್ಟ ಇದೆಯಾ ಅಂತ ನಗರಸಭೆ ಕಮಿಷನರ್ಸ್ ಜೊತೆ ಹೋಗಿ ಅವ್ರ ಸಮಸ್ಯೆ ಕೇಳಿದ್ದೀನಿ. ಇದು ನಗರ ಭಾಗಕ್ಕೆ. ಇದು ನಾನೊಂದು ಎಮ್ ಎಲ್ ಎ ಆಗಿ ಮಾಡಿದ್ದು. ಸೊ ನನಗೂ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ಲ. ನಾನು ಎಲೆಕ್ಷನ್ಗಿಂತ ಮುಂಚೆ ನಾನು ತಂದೆ ತಾಯಿನ ಕಳ್ಕೊಂಡು ಒಂದು ಅನಾಥ ಹುಡುಗ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದು ನನ್ನ ಗೆಲುವು ರಾಜ್ಯಕ್ಕೆ, ದೇಶಕ್ಕೆ ಇನ್ಸ್ಪಿರೇಷನ್. ಒಬ್ಬ ಸಾಮಾನ್ಯ ಹುಡುಗನನ್ನ ಜನ ಇಷ್ಟಪಟ್ಟು ವೋಟ್ ಹಾಕ್ತಾರೆ. ಇದು ಡೆಮೋಕ್ರಸಿ ಸ್ಟಿಲ್ ಅಲೈವ್ಗೆ ನನ್ನ ಎಕ್ಸಾಂಪಲ್. ನನ್ನ ತಂದೆ ತಾಯಿಗೆ ಆಗಿರೋ ಪರಿಸ್ಥಿತಿ ಬೇರೆ ಯಾರಿಗೂ ಆಗ್ಬಾರ್ದು, ಹಾಸ್ಪಿಟಲ್ಗೆ ರೀಚ್ ಆಗ್ಬೇಕು ಅಂತ ನಾನು ಅಮ್ಮ ಆಂಬುಲೆನ್ಸ್ ಅಂತ ಬಿಟ್ಟಿದ್ದೀನಿ. ನಾನು chikkaballapurನ ಸಿಂಗಪೂರೆಲ್ಲ ಮಾಡೋಕ್ಕೆ ನನ್ನ ಕೈಯಲ್ಲಾಗಲ್ಲ, ಆದರೆ chikkaballapurನ ಆಂಬುಲೆನ್ಸ್ ಸರ್ವಿಸ್ನ ನೋಡಿ ಸಿಂಗಪೂರ್ ಗೌರ್ಮೆಂಟು ಬೆಚ್ಚಿ ಬೀಳೋ ರೀತಿ ನಾನು ಅಮ್ಮ ಆಂಬುಲೆನ್ಸ್ ನಡೆಸ್ತಾ ಇದ್ದೀನಿ. ಏನು ಅಮ್ಮ ಆಂಬುಲೆನ್ಸ್ ವಿಶೇಷತೆ ಸರ್? ಹತ್ತು ಆಂಬುಲೆನ್ಸ್ ಬಿಟ್ಟಿದ್ದೀನಿ. ಹತ್ತು ಆಂಬುಲೆನ್ಸ್ ದುಡ್ಡು ನನ್ನದು, ಅದಕ್ಕೆ ಹಾಕ್ಸೋ ಡೀಸೆಲ್ ನನ್ನದು. ಇಪ್ಪತ್ತು ಜನ ಡ್ರೈವರ್ಸ್ ಇಟ್ಟಿದ್ದೀನಿ. ಡೇ ಶಿಫ್ಟಲ್ಲಿ ಹತ್ತು ಜನ, ನೈಟ್ ಶಿಫ್ಟಲ್ಲಿ ಹತ್ತು ಜನ. ಕರೆ ಮಾಡಿದ ಹನ್ನೆರಡು ನಿಮಿಷದ ಒಳಗಡೆ ನನ್ನ ಅಮ್ಮ ಆಂಬುಲೆನ್ಸು ಮನೆ ಮುಂದೆ ನಿಂತಿರುತ್ತೆ. ಒಬ್ಬರ ಹತ್ರ ಒಂದು ರೂಪಾಯಿ ತಗೊಳ್ಳಲ್ಲ, ಟಿಪ್ಸ್ ತಗೊಳ್ಳಲ್ಲ. ನನ್ನ ಆಂಬ್ಯುಲೆನ್ಸ್ ಡ್ರೈವರ್ ಕಾಫಿ ಕೂಡ ಕುಡಿಯಲ್ಲ. ಯಾಕೆಂದ್ರೆ ತುಂಬಾ ಬಡವರು ಇರ್ತಾರೆ, ನೂರು ರೂಪಾಯಿ ಕಷ್ಟ ಇರೋರು ಇರ್ತಾರೆ. ಇವತ್ತು chikkaballapurದಿಂದ ವೆಂಟಿಲೇಟರ್ ಇರೋ ಆಂಬ್ಯುಲೆನ್ಸ್ ಬೆಂಗಳೂರಿಗೆ ಬರಬೇಕು ಅಂದ್ರೆ ಎಂಟತ್ತು ಸಾವಿರ ಬೇಕು, ಆಕ್ಸಿಜನ್ ಇದೆಲ್ಲ ಇರೋದು ಬೇಕು ಅಂದ್ರೆ ಐದಾರು ಸಾವಿರ ಬೇಕು. ಆದ್ರೆ ನಾವು ಇವತ್ತು ವಿಕ್ಟೋರಿಯಾ, ಜಯದೇವ, ಸಂಜಯ್ ಗಾಂಧಿ ಹಾಸ್ಪಿಟಲ್ ಇಂಥ ತುಂಬ ಆಸ್ಪತ್ರೆಗೆ ಇದುವರೆಗೂ ಇದುವರೆಗೂ ನಾನು ಐದು ಸಾವಿರಕ್ಕೂ ಹೆಚ್ಚು ಐದು ಸಾವಿರಕ್ಕೂ ಹೆಚ್ಚು ಪೇಷಂಟ್ಸ್ನ ನಾನು ಇದುವರೆಗೂ ಅಮ್ಮ ಆಂಬುಲೆನ್ಸ್ ಮುಖಾಂತರ ಅವರ ಹೆಸರು, ಯಾವ ಕಾಯಿಲೆ, ಅವರ ಊರು, ಪ್ರತಿಯೊಂದು ಡೀಟೇಲು ಮಾಧ್ಯಮದ ಮುಂದೆ ಇಡ್ತಾ ಇದ್ದೀನಿ. ಇದು ನನ್ನ ಸ್ವಂತ ಪರಿಶ್ರಮದಿಂದ ನಾನು ಆಂಬುಲೆನ್ಸ್ ನಡೆಸ್ತಿದ್ದೀನಿ. ಮತ್ತೆ ಎಜುಕೇಷನ್ನಲ್ಲಿ ಏನು ರೆವಲ್ಯೂಷನ್ ತರಬೇಕು? S S S L C ಖಾಸಗಿ ಸಂಸ್ಥೆಗಳ ರಿಸಲ್ಟ್ ಯಾಕೆ ಬರುತ್ತೆ ಅಂದರೆ ಅವರು ಫಾಲೋ ಅಪ್ ಮಾಡ್ತಾರೆ. ಸರ್, ನಾನು ಎಮ್ ಎಲ್ ಎ ಆಗಿ ನನ್ನ ಕ್ಷೇತ್ರದ ಪ್ರತಿ ಸರ್ಕಾರಿ ಶಾಲೆಗೆ, ಅನುದಾನಿತ ಶಾಲೆಗೆ ನಾನು ಚೇರ್ಮನ್. ಸರ್ಕಾರಿ ಶಾಲೆಗಳಲ್ಲಿ ನಾನು ತೀರ್ಮಾನ ತಗೊಳ್ಳೋಷ್ಟು ರೈಟ್ಸ್ ನನಗಿರುತ್ತೆ. ನಾನೇನು ಮಾಡಿದೆ, ಎರಡು ಸಾವಿರದ ಇನ್ನೂರು ಮಕ್ಕಳು ನನ್ನ ತಾಲೂಕಿನಲ್ಲಿ ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೀತಾ ಇದ್ರು. ಎಸ್ ಎಲ್ ಸಿ ಪರೀಕ್ಷೆ ಬರೆಯೋ ಮಕ್ಕಳಿಗೆ ಏನು ಮಾಡಿದೆ, ಆಫ್ ಸಿಲೆಬಸ್ ಮುಗಿಸ್ದೆ. ಮುಗಿಸಿದ ನಂತರ ಫಸ್ಟ್ ಪಾರ್ಟಲ್ಲಿ ನಲವತ್ತಾರು ಟೆಸ್ಟ್ ಸೀರೀಸು, ಸೆಕೆಂಡ್ ಪಾರ್ಟಲ್ಲಿ ನಲವತ್ತ ಆರು ಟೆಸ್ಟ್ ಸೀರೀಸ್ ಮಾಡಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ತೊಂಬತ್ತಾರು ಟೆಸ್ಟ್ ಸೀರೀಸ್ ಮಾಡಿದ್ದೀನಿ. ಖಾಸಗಿ ಶಾಲೆಯಲ್ಲಿ ಮಾಡಿರೋದಲ್ಲ, ನನ್ನ ಕ್ಷೇತ್ರದ ಸರ್ಕಾರಿ ಶಾಲೆಯ ಎರಡು ಸಾವಿರದ ಇನ್ನೂರು ಮಕ್ಕಳಿಗೆ ತೊಂಬತ್ತಾರು ಎಕ್ಸಾಮ್ ಕಂಡಕ್ಟ್ ಮಾಡಿದ್ದೀನಿ. ಡೈಲಿ ಪರೀಕ್ಷೆ. ಈ ಪರೀಕ್ಷೆಗೆ ತಗಲುವ ವೆಚ್ಚ ನನ್ನದು, ಪೇಪರ್ ಪ್ರಿಂಟಿಂಗ್ ಕಾಸ್ಟ್ ನನ್ನದು, ಟ್ರಾನ್ಸ್ಪೋರ್ಟೇಷನ್ ನನ್ನದು. ಈ ತೊಂಬತ್ತಾರು ಎಕ್ಸಾಮ್ ಹೇಗೆ ಮಾಡಿದ್ರಿ ಸರ್? ಹೆಂಗ್ ಮಾಡಿದೆ ಅಂದರೆ, ಪ್ರತಿದಿನ ಬೆಳಗ್ಗೆ ಇದನ್ನು ಪಬ್ಲಿಕ್ ಎಕ್ಸಾಮ್ ಲೆವೆಲಲ್ಲಿ ಮಾಡಿದ್ದೀನಿ. ರಾಜ್ಯದ ಜನತೆ, ಒಬ್ಬ ಯುವಕ ರಾಜಕಾರಣಕ್ಕೆ ಬಂದರೆ ಏನು ಅಂತ ನಾನು ನಾನು ಈ ಜನ ಕೇಳಕ್ಕೆ ಹೋಗ್ತಿದ್ದೀನಿ. ಪ್ರತಿದಿನ ಬೆಳಗ್ಗೆ ಐದೂವರೆಗೆ ಎಸ್ ಎಸ್ ಎಲ್ ಸಿ ಎರಡು ಸಾವಿರದ ಇನ್ನೂರು ಪೇಪರು ನಮ್ಮ ಟೀಮ್ ನಂಬರು ಬಸ್ಸಲ್ಲಿ ಇರ್ತಾರೆ. ಅದು ಏಳುವರೆಗೆ ಬಿ ಯು ಆಫೀಸ್ ಅವರು ಆ ಬಂಡಲ್ನ ರಿಸೀವ್ ಮಾಡ್ತಾರೆ. ಬಿ you office receive ಮಾಡಿದ ನಂತರ ಆ ಪೇಪರ್ನ ಪ್ರತಿದಿನ ಆ ಸ್ಕೂಲ್ಗೆ ಆ ಸ್ಕೂಲ್ ಟೀಚರ್ ಬಂದು ಬಿ you office ಪ್ರತಿದಿನ ಬೆಳಗ್ಗೆ ತಗೊಂಡೋಗ್ತಾರೆ. ಅಲ್ಲಿ ಎಕ್ಸಾಮ್ ಬರ್ಸಿ ಆ ಪೇಪರ್ನ ಸಂಜೆ ವಾಪಸ್ ತರ್ತಾರೆ. ಪ್ರತಿದಿನ ಪೇಪರ್ ಇಂಟರ್ ಸ್ಕೂಲ್ ಎವ್ಯಾಲ್ಯೂಯೇಷನ್ ಮಾಡಿಸಿದ್ದೀನಿ.
ತೊಂಬತ್ತಾರು ಎಕ್ಸಾಮ್ಸ್ನ ಸಕ್ಸಸ್ಫುಲ್ ಆಗಿ ಮುಗಿಸಿದೀವಿ. ಈಗ ಮಕ್ಕಳು ಕಳೆದ ಎರಡು ದಿನದಿಂದ ಎಕ್ಸಾಮ್ಗೆ ಹೋಗ್ತಿದ್ದಾರೆ. ಈ ವರ್ಷದ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ನನ್ನ ತಾಲೂಕು, ದಯವಿಟ್ಟು ಮತ್ತೆ ತಾವು ಜಿಲ್ಲೆ ಎಲ್ಲ ನೋಡಬೇಡಿ, ಪೇಪರ್ಗಳಲ್ಲಿ ಟಿ ವಿಗಳಲ್ಲಿ ಡಿಸ್ಟಿಕ್ ರಿಸಲ್ಟ್ ಬರುತ್ತೆ. ನನ್ನ ತಾಲೂಕು ಫಲಿತಾಂಶ ಲಾಸ್ಟ್ ಇಯರ್ಗಿಂತ ಬೆಟರ್ ಆಗಿರುತ್ತೆ. ಇದು ನಾನು ಎಸ್ ಎಸ್ ಎಲ್ ಸಿ ಮಕ್ಕಳಿಗೋಸ್ಕರ ನಾನು ಮಾಡ್ತಿರೋದು. ಒಂದು ಡಿಜಿಟಲ್ chikkaballapur, ನಮ್ಮೂರಿಗೆ ನಮ್ಮ ಶಾಸಕ, ನಮಸ್ತೆ Chikkaballapur, S L C test series ಆಯಿತು. ನನ್ನ ಕ್ಷೇತ್ರದ ಮಕ್ಕಳಿಗೆ ಆರುನೂರೈವತ್ತು ಮಕ್ಕಳಿಗೆ ಉಚಿತ C E T NEET coaching ಕೊಟ್ಟಿದ್ದೀನಿ. ಈ ವರ್ಷ ಕೂಡ ನಾಳೆ ಇನಾಗ್ರೇಟ್ ಆಗ್ತಿದೆ. ನಾಳೆ ಕೂಡ ಸರಿಸುಮಾರು ಮುನ್ನೂರು ಮಕ್ಕಳು ಎನ್ರೋಲ್ ಆಗಿದ್ದಾರೆ. ಆಲ್ರೆಡಿ ಆರ್ನೂರು ಜನಕ್ಕೆ ಕೋಚಿಂಗ್ ಕೊಟ್ಟಿದ್ದೀನಿ, ಈಗ ಮುನ್ನೂರು ಜನ ಕೊಟ್ಟಿದ್ದಾರೆ. ಸಾವಿರ ಜನಕ್ಕೆ ನನ್ನ ವಿಧಾನಸಭಾ ಕ್ಷೇತ್ರದವರೆಗೆ ಉಚಿತ C E T NEET coaching ಕೊಟ್ಟಿದ್ದೀನಿ. ಇದು ಪ್ರತಿ ಸಂಡೇ ನಾನು ಹೆಲ್ತ್ ಕ್ಯಾಂಪ್ ಮಾಡಿಸ್ತಿದ್ದೀನಿ, ಸಾವಿರಾರು ಜನಕ್ಕೆ ಸ್ಪಂದಿಸ್ತಿದ್ದೀನಿ. ಇದು ರೆಸ್ಪಾನ್ಸಿ.